ಧಾರವಾಡ ಭಾರತೀಯ ಜನತಾ ಪಾರ್ಟಿ ಮಹಿಳಾ ಮೋರ್ಚಾ ವತಿಯಿಂದ ಪ್ರತಿಭಟನೆ.
ಜನರಿಗೆ ತಿಳಿಸ್ಕೊಡುತ್ತಾ ಮುಂದೆ ಬರುವಂತ ಏನಂದ್ರೆ ಏನ್ ವಿಧಾನಸಭಾ ಸುವರ್ಣಸೌಧದಲ್ಲಿ ಅಧಿವೇಶನ ನಡೀತಾ ಇದೆ. ಈ ಅವರು ಕ್ಷಮೆಯನ್ನ ಕೇಳದೇ ಇದ್ರೆ ನಾವು ಮುಂದೆ ಬರುವಂತ ದಿವಸಗಳಲ್ಲಿ ಉಗ್ರ ಹೋರಾಟ ಸುವರ್ಣಸೌಧ ಮುಂದೆ ಎಲ್ಲ ಮಹಿಳೆಯರು ಮಾಡ್ತೀವಿ ಅಂತ ಈ ಮಾತ ಮೂಲಕ ನಾ ಹೇಳಲು ಬಯಸುತ್ತೇನೆ. ಎಲ್ಲರಿಗೂ ಮಾತಾಡ್ಲಿಕ್ಕೆ.
ಮಾತನಾಡಿದಾಗ ರಾಜ್ಯದ ಜನರ ಕೆಂಗಣ್ಣಿಗೆ ಗುರಿಯಾಗಿದ್ದರು. ಈಗ ಮತ್ತೆ ಅದೇ ಚಾಳಿಯನ್ನು ಮುಂದುವರಿಸಿದ್ದಾರೆ. ಮತ್ತು ನಾವು ಸ್ವತಃ ರಾಜ್ಯದ ಆರ್ಥಿಕ ಸಚಿವೆಯು ಮುಖ್ಯಮಂತ್ರಿಗಳಾಗಿದ್ದು ಅವರನ್ನು ತೊರೆದು ಕೇಂದ್ರದ ವಿತ್ತ ಸಚಿವೆ ಆಗಿರುವಂತಹ ಗೌರವಾನ್ವಿತ ನಿರ್ಮಲಾ ಸೀತಾರಾಮನ್ ಅವರ ಬಗ್ಗೆ ಅವಳು ಇವಳು ಅಂತ ಏಕವಚನದಲ್ಲಿ ಸಂಬೋಧನೆ ಮಾಡಿ ಮಾತನಾಡಿರುವುದನ್ನು ಭಾರತೀಯ ಜನತಾ ಪಕ್ಷ ರಾಜ್ಯ ಮಹಿಳಾ ಮೋರ್ಚಾ ಅಧ್ಯಕ್ಷರಾದ ಮಂಜುಳಾ ಹಾಗೂ ಕರ್ನಾಟಕ ಎಲ್ಲ ಜಿಲ್ಲಾ ಮಹಿಳಾ ಮೋರ್ಚಾದ ತಂಡವು ತೀವ್ರವಾಗಿ ಖಂಡಿಸುತ್ತೇವೆ. ಇದೇ ರೀತಿ ನಿಮ್ಮ ಪಕ್ಷದ ನಾಯಕಿ ಶ್ರೀಮತಿ ಸೋನಿಯಾ ಗಾಂಧಿ ಅವರ ಬಗ್ಗೆ ಇದೇ ರೀತಿ ನಿಮ್ಮ ಆಡುಭಾಷೆಯಲ್ಲಿ ಏಕವಚನ ಶಬ್ದಗಳನ್ನು ಬಳಸುವ ಧೈರ್ಯ ನಿಮಗೆ ಇದೆಯೇ ಸಿದ್ದರಾಮಯ್ಯನವರೇ? ದಿನ ರಾಜ್ಯದ ಮುಖ್ಯಮಂತ್ರಿಗಳಾಗಿ ನೀವು ಮಹಿಳೆಯರಿಗೆ ಕೊಡುವ ಮರ್ಯಾದೆ ಇದನ್ನು ರಾಜ್ಯ.
बोलो भारत माता की जय, बोलो भारत माता की जय.
ಕೇಂದ್ರದ ಗೌರವಾನ್ವಿತ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರ ಬಗ್ಗೆ ರಾಜ್ಯದ ಮುಖ್ಯಮಂತ್ರಿ ಸಿಎಂ ಸಿದ್ದರಾಮಯ್ಯ ಅವರು ಅವಹೇಳನಕಾರಿ ಪದ ಬಳಕೆ ಖಂಡಿಸಿ ಜಿಲ್ಲಾ ಅಧಿಕಾರಿ ಕಚೇರಿ ಮುಂದೆ ಪ್ರತಿಭಟನೆ ಮಾಡಲಾಯಿತು.
ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ತಮ್ಮ ಒಂದು ಪ್ರೆಸ್ ಕಾನ್ಫರೆನ್ಸಲ್ಲಿ ಮಿಸ್ಟರ್ ಮಿಸ್ಸಸ್ ಎಂಥವಳು ಅವಳು ಅಂತ ಹೇಳಿ ಕೇಂದ್ರ ಸಚಿವರ ಬಗ್ಗೆ, ಅಂದರೆ ಅವರಿಗೆ ಕೇಂದ್ರ ವಿತ್ತ ಸಚಿವರು ಅವರ ಹೆಸರನ್ನು ಕೂಡ ಅವರಿಗೆ ಗೊತ್ತಿಲ್ಲ. ಇವರು ನಮ್ಮ ಮುಖ್ಯಮಂತ್ರಿಗಳು. ಈ ರೀತಿ ಅವರಿಗೆ ಶಬ್ದವನ್ನು ಬಳಕೆ ಮಾಡಿರೋದಕ್ಕೆ ನಾವು ಇಡೀ ಕರ್ನಾಟಕ ರಾಜ್ಯದಲ್ಲಿರುವಂಥ ನಮ್ಮ ಮಹಿಳಾ ಮೋರ್ಚಾ ತಂಡ ಸೋಷಿಯಲ್ ಮೀಡಿಯಾದೊಳಗೂ ಕೂಡ ನಿನ್ನೆಯಿಂದ ನಾವೆಲ್ಲರೂ ಕೂಡ ಅದರಲ್ಲಿ ನಾವು ಖಂಡಿಸಿದ್ದೇವೆ. ಇವತ್ತು ಕೂಡ ಪ್ರತಿಯೊಬ್ಬರೂ ಪ್ರತಿ ಜಿಲ್ಲೆಯಲ್ಲಿ ಕೂಡ ಇವತ್ತು ನಾವು ಪ್ರತಿಭಟನೆಯನ್ನು ಮಾಡಿದ್ದೀವಿ. ಹಾಗೆ ಇಲ್ಲಿ ಹುಬ್ಬಳ್ಳಿ ಧಾರವಾಡ ಮಹಾನಗರದಲ್ಲಿ ಇವತ್ತು 4 ಮಂಡಲದಿಂದ ನಮ್ಮ ಮಹಿಳಾ ಮೋರ್ಚಾ ತಂಡ ಇವತ್ತು ಅವರನ್ನು ಖಂಡಿಸಿ ಪ್ರತಿಭಟನೆಯನ್ನು ಮಾಡಿ ಮತ್ತು ಈ ವಿಚಾರಕ್ಕೆ ಅವರು ಕ್ಷಮೆಯನ್ನು ಕೇಳಬೇಕು. ಒಬ್ಬ ಗೌರವಾನ್ವಿತ ಸ್ಥಾನದಲ್ಲಿರುವಂಥ ಮುಖ್ಯಮಂತ್ರಿಗಳಿಗೆ ಯಾರೇ ಬಗ್ಗೆ ಮಾತನಾಡುವಾಗ ತುಂಬ ಹಗುರವಾಗಿ ಮಾತಾಡ್ತಾರೆ. ಅದನ್ನು ಯಾವ ಮಹಿಳೆಯರು ಸಹಿಸ್ಕೊಳ್ಳಂಗಿಲ್ಲ. ಇವರು ಅವ್ರೇನು ಹೇಳಿ ಸರ್ಕಾರ ಇವತ್ತು ಬಂದಿರೋದು ಕಾಂಗ್ರೆಸ್ ಸರ್ಕಾರ ಮಹಿಳೆಯರ ಬಗ್ಗೆ ಆಮಿಷವನ್ನು ತೋರಿಸಿ ಗೃಹಲಕ್ಷ್ಮಿ ಆಗಿರ್ಬೋದು, ಶಕ್ತಿ ಯೋಜನೆಯನ್ನಾಗಿರ್ಬೋದು, ಹಾಗೆ ಅವರು ಗೃಹ ಯುವ ನಿಧಿ, ಆಮೇಲೆ ವಿದ್ಯುತ್ ಸರಳೀಕರಣ, ಇವೆಲ್ಲ ರೀತಿಯಿಂದ ನಾವು ಫ್ರೀಯಾಗಿ ಕೊಡ್ತೇವೆ ಅಂತ ಹೇಳಿ ಇವತ್ತು ಅಧಿಕಾರಕ್ಕೆ ಬಂದು ಒಂಥರ ವಾಮ ಮಾರ್ಗದಲ್ಲಿ ಅಧಿಕಾರಕ್ಕೆ ಬಂದು ಇವತ್ತು ಒಂದು ಶಕ್ತಿ ಯೋಜನೆಯನ್ನು ನೋಡಿ ಹೋಗಿ ನೀವು ಮೀಡಿಯಾದವರಿದ್ದೀರಿ, ನಾನು ಕೇಳ್ತಾ ಇರೋದು ಒಂದು ಶಕ್ತಿ ಯೋಜನೆಯನ್ನು ಹೋಗಿ ನೋಡಿ, ಅಲ್ಲಿ ವೃದ್ಧರು, ಗರ್ಭಿಣಿಯರಿಗೆ, ಅವರು ಬಸ್ ಹತ್ತುವಂಥ ಮಹಿಳೆಯರಿಗೆ, ಮತ್ತು ನಮ್ಮ ದಿನ ಶಾಲೆಗೆ ಹೋಗುವಂಥ ಮಕ್ಕಳಿಗೆ, ಮತ್ತು ದಿನ ಉದ್ಯೋಗಕ್ಕೆ ಹೋಗುವಂಥ ನಮ್ಮ ಮಹಿಳೆಯರಿಗೆ ಎಷ್ಟು ಅನಾನುಕೂಲ ಆಗಿದೆ ಆ ಶಕ್ತಿ ಯೋಜನೆಯಿಂದ ಅನ್ನೋದನ್ನು. ಹಾಗೆ ಗೃಹಲಕ್ಷ್ಮಿ, ಎಲ್ಲರಿಗೂ ಏನು ಗೃಹಲಕ್ಷ್ಮಿ ಏನು ಬರ್ತಾ ಇಲ್ಲ. ಈ ಅದನ್ನು ನಮ್ಮ ಕಡೆಯಿಂದ ತಗೋತಾರೆ, ನಮ್ಮ ಕಡೆಯಿಂದ ಕೊಡ್ತಾರೆ. ಹಾಗೆ ವಿದ್ಯುತ್ ದರವನ್ನು ಇವ್ರು ಮಾಡಿರೋದು 700 ಯೂನಿಟ್ ಫ್ರೀ ಕೊಡ್ತಾನೆ ಅಂತ ಹೇಳಿ ಇವತ್ತು 50 ಯೂನಿಟನ್ನು ಅವರು ಫ್ರೀ ಕೊಡ್ತಾ ಇಲ್ಲ. ನಮ್ಮ ಸರ್ಕಾರ ಸಾಕಷ್ಟು ಯೋಜನೆ, ಗೃಹಲಕ್ಷ್ಮಿ, ಆಮೇಲೆ ಭಾಗ್ಯಲಕ್ಷ್ಮಿ ಅಂತ ಯೋಜನೆಯನ್ನು ನಮ್ಮ ಯಡಿಯೂರಪ್ಪನವ್ರು ತಗೊಂಡು ಬಂದಿದ್ರು. ಇವತ್ತು 1 ಲಕ್ಷ ರೂಪಾಯಿ ಕೊಟ್ಟಿದ್ರು. ಮತ್ತು ಫ್ಲಡ್ ಹಾವಳಿ ಆದಂತಕ 5-5 ಲಕ್ಷ ರೂಪಾಯಿ ಇವತ್ತು ಮನೆಯನ್ನು ಇವತ್ತು ಹೆಣ್ಮಕ್ಳ ಹೆಸರಲ್ಲೇ ಇವತ್ತು ನಮ್ಮ ಯಡಿಯೂರಪ್ಪನವ್ರು ಕೊಟ್ಟಿದ್ರು. ಸಾವಿರಾರು ಯೋಜನೆಗಳು ನಮ್ಮ ನರೇಂದ್ರ ಮೋದಿಯವರು ಮುದ್ರಾ ಯೋಜನೆ, ಸುಕನ್ಯಾ ಸಾವಿರಾರು ಯೋಜನೆಗಳನ್ನ ತಗೊಂಡು ಬಂದು ಒಬ್ಬರು ಮಾತಾಡೋಣ ಆಡುವಾಗ ಕೂಡ ನಮ್ಮ ನರೇಂದ್ರ ಮೋದಿಯವರು ಭಾರತ ದೇಶದೊಳಗೆ ನಾರಿಯರಿಗೆ ಅಷ್ಟೊಂದು ಮರ್ಯಾದೆಯನ್ನು ಕೊಡ್ತಾ ಇದೆ ಇವತ್ತು. ಅಂಥದ್ರಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಯಾವತ್ತಿದ್ರೂ ಇವತ್ತು ಮಹಿಳೆಯರಿಗೆ ಸುರಕ್ಷತೆ ಇಲ್ಲ. ಬಾಲ ಗರ್ಭಿಣಿಯರ ವ್ಯವಸ್ಥೆಯನ್ನು ನೋಡಿ ಹೋಗಿ ಸರ್, ಎಲ್ಲ ಈಗ ಅವರಿಗೆ ಮರ್ಯಾದೆಯನ್ನು ಕೊಡೋದನ್ನು ಮೊದಲಕ್ಕೆ ಕಲ್ಕೋಬೇಕು ಅವರು. ಯಾರಿಗೇ ಆಗಲಿ ದುರಹಂಕಾರ ಭಾಳ ಅವರಿಗೆ. ನಮ್ಮ ಮುಖ್ಯಮಂತ್ರಿಗಳು ಆಗಿರ್ಬೋದು, ನಾವು ಅವ್ರಿಗೆ ಗೌರವ ಕೊಡ್ತೇವೆ. ಪ್ರತಿಯೊಬ್ಬ ಮನುಷ್ಯನಿಗೂ ಒಬ್ಬ ಕಸ ಹೊಡೆಯುವ ದಾರ ಅಂದರೂ ಕೂಡ ಅವ್ರಿಗೆ ಕೂಡ ಇವತ್ತು ಮರ್ಯಾದೆ ಇರುತ್ತೆ. ಅಂಥದ್ರಲ್ಲಿ ಒಬ್ಬ ಕೇಂದ್ರ ಸಚಿವರ ಬಗ್ಗೆ ಹಗುರವಾಗಿ ಮಾತಾಡ್ತಾರ ಅಂದ್ರೆ ಅವರು ಕೂಡಲೇ ರಾಜೀನಾಮೆಯನ್ನು ಕೊಡಬೇಕು, ಇಲ್ಲ ಕ್ಷಮೆಯನ್ನು ಕೇಳಬೇಕು ಅನ್ನೋದು ನಮ್ಮದು ಆಗ್ರಹ. ನಂದು ಶೋಭಾ ನಿಶಿಮಗೌಡ್ರು ಅಂತ ಹೇಳಿ, ನಾನು ರಾಜ್ಯ ಮಹಿಳಾ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ.
ಇವತ್ತಿನ ದಿನ ನಮ್ಮ ಭಾರತೀಯ ಜನತಾ ಪಕ್ಷ ಹುಬ್ಳಿ ಧಾರವಾಡ ಮಹಾನಗರ ಜಿಲ್ಲಾ ವತಿಯಿಂದ, ಮಹಿಳಾ ಮೋರ್ಚಾ ವತಿಯಿಂದ ಸುಮಾರು 4 ನಾವು ಕ್ಷೇತ್ರದಿಂದ ಧಾರವಾಡದ DC office ಮುಂದೆ ಒಂದು ಉಗ್ರವಾದ ಹೋರಾಟ ಮಾಡ್ತಾ ಇದ್ದೇವೆ. ಯಾಕಂತಂದ್ರೆ ನಾವೆಲ್ಲ ಈಗಾಗಲೇ ನಾವು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಏನು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ಅವರು ಇದ್ದಾರಲ್ಲ, ಅವರು ನಮ್ಮ ವಿತ್ತ ಸಚಿವರಾದ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರ ಬಗ್ಗೆ ಒಂದು ಏಕವಚನಲೆ ಮಾತನಾಡಿದ್ದು ಬಹಳ ನಮಗೆ ವಿಷಾದ ಅನಿಸ್ತಿದೆ. ಯಾಕಂತಂದ್ರೆ ಒಬ್ಬ ನಾವು ಮಾನ್ಯ ಮುಖ್ಯಮಂತ್ರಿ ಅಂತ ಹೇಳ್ತಾ ಎಷ್ಟು ಗೌರವದಿಂದ ನಾವು ಮುಖ್ಯಮಂತ್ರಿ ಅಂತ ಹೇಳ್ತೇವೆ, ಅವ್ರಿಗೆ ಆ ಒಂದು ಗೌರವವನ್ನು ಅವರು ಇಟ್ಕೋಬೇಕು. ಅವರು ಸಣ್ಣವ್ರಿಗೆ ಮಾತಾಡ್ತಾ ಇಲ್ಲ, ಒಂದು ಸಚಿವರಾದ ಕೇಂದ್ರ ಸಚಿವರಿಗೆ ನಿರ್ಮಲಾ ಸೀತಾರಾಮನ್ ಬಗ್ಗೆ ಅವರು ಒಂದು ಈ ತರ ಒಂದು ಮಾತಾಡ್ತಾ ಇದ್ದಾರೆ ಅಂದ್ರೆ ಖರೇನು ನಮಗೆ ಭಾಳ ಬೇಜಾರಾಗ್ತಾ ಇದೆ. ನಮ್ಮ ಕರ್ನಾಟಕದಲ್ಲಿ ನಮಗೆ ಮಹಿಳೆಯರಿಗೆ ಯಾವುದೇ ರೀತಿ ಸುರಕ್ಷತೆ ಇಲ್ಲಪ್ಪ ಅಂತಂದಾಗ ಆಗಿದೆ. ಇವಾಗ ನೋಡ್ರಿ, ನಾವು ಬಸ್ಸಲ್ಲೇ ಅಡ್ಡಾಡ್ತೇವೆ, ಬಸ್ಸಲ್ಲೂ ಅದು ಶಕ್ತಿ ಯೋಜನೆ ಅಂತ ಹೇಳಿ ಮಾಡಿ ನಮಗೆ ಯಾವುದೇ ರೀತಿ ಮಹಿಳೆಯರಿಗೆ ಒಂದು ಗೌರವ ಇಲ್ಲ. ಅದೇ ರೀತಿ ಈ ಬಾಣಂತಿಯರು ಕೂಡ ಸಾವಿರಾರು ಒಂದು ಮರಣಗಳು ಆಗಿದ್ದಾವೆ, ಅದ್ರ ಕಡೆ ಬಗ್ಗೆ ಯಾವುದೂ ಚರ್ಚೆ ಆಗಿಲ್ಲ, ಸಭೆ ಆಗಿಲ್ಲ.
ಬಹಳ ಒಂದು ದುಃಖಕರ ಸಂಗತಿ, ಈ ಒಂದು ಸಿದ್ದರಾಮಯ್ಯ ಅವರ ಸರ್ಕಾರ ಮಹಿಳೆಯರಿಗೆ ಅಗೌರವ ಕೊಡುತ್ತಿದ್ದು ಹಾಗೂ ನಮ್ಮ ಏನು ನಿರ್ಮಲಾ ಸೀತಾರಾಮನ್ ಅವರ ಬಗ್ಗೆ ಒಂದು ಏಕವಚನಲ್ಲೇ ಮಾತಾಡಿದ್ದು ಬಹಳ ಕೆಟ್ಟದಾಗಿದೆ ನಮಗೆ. ಮೊದಲನೇದಾಗಿ ಅವ್ರು ನಾನು ಕ್ಷಮೆ ಯಾಚಬೇಕು ಅಂತ ಹೇಳಿ ನಾವು ನಮ್ಮ ಮಹಿಳಾ ಮೋರ್ಚಾ ವತಿಯಿಂದ ಅವರಿಗೆ ಖಂಡಿಸ್ತೇವೆ. ನನ್ನ ಹೆಸರು ರೂಪಾ ಚೌಧರಿ, ಮಹಿಳಾ ಮೋರ್ಚಾ ಅಧ್ಯಕ್ಷೆ.
ಹೇಳಿ ಮೇಡಮ್, ಇವತ್ತಿನ ಪ್ರತಿಭಟನೆ ಉದ್ದೇಶ ಏನು?
ಇವತ್ತು ಪ್ರತಿಭಟನೆ ಉದ್ದೇಶ ಏನಂತ ಹೇಳಿದ್ರೆ, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರೇ ಇವತ್ತು ಕೇಂದ್ರದ ವಿತ್ತ ಸಚಿವರ ಬಗ್ಗೆ ಅವಳು ಇವಳು ಅಂತ ಹೇಳಿ ಸಂಬೋಧನೆ ಮಾಡಿ ಮಾತಾಡಿದ್ದಾರೆ. ಅದು ನಾವು ಮಹಿಳಾ ಮೋರ್ಚಾದ ವತಿಯಿಂದ, ಬಿಜೆಪಿ ಜಿಲ್ಲಾ ಮಹಿಳಾ ಮೋರ್ಚಾದಿಂದ ಖಂಡಿಸ್ತಾ ಇದ್ದೇವೆ. ಇವತ್ತು ನಮ್ಮ ರಾಜ್ಯ ಅಧ್ಯಕ್ಷರಾದಂಥ ಸಿ ಮಂಜುಳಾ ಅವರು ಖಂಡಿಸಿದ್ದಾರೆ. ಇವತ್ತು ರಾಜ್ಯಾದ್ಯಂತ ನಾವು ಈ ಹೋರಾಟವನ್ನು ಕೈಗೊಳ್ತಾ ಇದ್ದೇವೆ. ನನ್ನ ಹೆಸರು ಸೀಮಾ ರಾಜು ಲದ್ವಾ ಅಂತ ಹೇಳಿ, ಹುಬ್ಬಳ್ಳಿ.
Kranti Samachar TV, Dharwad.